ನೆನಪಾದ ನಂದು ಹೆಸರೆಂತ ನಂದು? ಹಾಂ.
ಯೋಗೇಶ್ ಅಣ್ಣ.
ಹೌದು.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತ, ಸಂಪ್ರೀತ್ ಅವರ ಅಪ್ಪ. ಸಂಪ್ರೀತ್ ಬಂದ್ಬಿಟ್ಟು ಅವರು ಲಾಸ್ಟ್ 2019ರಲ್ಲಿ ಇಂಡಿಯಾ ಬುಕ್ ರೆಕಾರ್ಡ್ ಮಾಡಿದರು. ಆಮೇಲಿಂದ ಅವರು ಹಾಗೆ 2021ರಲ್ಲಿ ಇಂಟರ್ನ್ಯಾಷನಲ್ ಬುಕ್ ರೆಕಾರ್ಡ್ ಮಾಡಿದರು, periodic table blindfolded in 1 minute. So ಅದಾದ ನಂತರ ಅವರು ಇವಾಗ ರೀಸೆಂಟ್ಲಿ Guinness world record ಮಾಡಿದ್ದಾರೆ, flip the bottle in 1 minute, 50 flips ಮಾಡಿದ್ದಾರೆ. ಸೊ ತುಂಬ ತುಂಬ ಇದು ಫಾಸ್ಟ್. ಅವರು 2.5 ಇಯರಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಇದಕ್ಕಿಂತ ಮೊದಲೇ. ಸೊ ಅವ್ರ ಹಾರ್ಡ್ ವರ್ಕ್ ತುಂಬ ಇದೆ. ಅದ ನಂತರ ಇವಾಗ ರೀಸೆಂಟ್ಲಿ ನಾವು Guinness world record ನಾವು ಅಪ್ಲೈ ಮಾಡಿದ್ವಿ. ಒಂದು ಲಾಸ್ಟ್ 2023ಯಲ್ಲಿ ಅಪ್ಲೈ ಮಾಡಿದ್ವಿ, ಅಕ್ಟೋಬರಲ್ಲಿ. ಅದು ಬಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು ಬರೋದು. ಅಂದರೆ because of ಅವ್ರದ್ದು ಮೇಲ್ ನಮಗೆ ಲಾಸ್ಟ್ ಜುಲೈಯಲ್ಲಿ, ಜುಲೈ 18ಗೆ ನಮಗೆ ಮೇಲ್ ಮಾಡಿದರು. ಸೊ ಅದು ಅದ್ರ ನಂತರ ಸರ್ಟಿಫಿಕೇಟ್ದು ಪ್ರಾಸೆಸ್ ಬಂದ್ಬಿಟ್ಟು within 6 to 7 weeks ತೊಗೊಳ್ತಾರೆ. ಸೊ ಅದು ರೀಸೆಂಟ್ಲಿ ನಮಗೆ ಒನ್ 15 ಡೇಸ್ ಹಿಂದೆ ಬಂತು. So we are very excited and very happy. All the best, Sampreeth, congratulations.
Hi, I am Sampreeth. I am going to attempt to Guinness World Record most blindfolded flips of a plastic bottle in 1 minute.
Okay, Sampreeth, are you ready? Are you ready? Okay, you can just hold the bottle till I say start. Okay, we'll say start in 3, 2, 1, start. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57.
Stop. Sampreeth ಜೊತೆ ನಿಮ್ಮದು ಹಾರ್ಡ್ ವರ್ಕ್ ತುಂಬ ಇದೆ ಸರ್.
ಹೌದು.
ಪ್ರಿಪ್ರೇಷನ್ಸ್ ಎಲ್ಲ ಯಾವ ಥರ ನಡೀತಿತ್ತು?
ಹಾಂ, ಪ್ರಿಪ್ರೇಷನ್ ಅಂದರೆ <clears throat> ನಂದು ಅನ್ನೋದಕ್ಕಿಂತ ನನ್ನ ವೈಫ್ದು ತುಂಬ ಪ್ರಿಪ್ರೇಷನ್ ಅವ್ರದ್ದೇ ಇತ್ತು. ಅವ್ರು ಬಂದ್ಬಿಟ್ಟು ಎವ್ರಿ ಡೇ ಎರಡು ಎರಡು ಸಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಬೆಳಿಗ್ಗೆ ಮತ್ತು ರಾತ್ರಿ. ಸೊ ಅದು ಅಷ್ಟು ಈಸಿ ಇಲ್ಲ, because ಇದ್ರ ಹಿಂದೆ ಹಾರ್ಡ್ ವರ್ಕ್ ತುಂಬ ಇದೆ. ಅದು ನಮ್ಗೆ ತುಂಬ ಖುಷಿ ಕೊಟ್ಟಿದೆ. ಆಮೇಲೆಯಿಂದ ಅವನು ತುಂಬ ಚೆನ್ನಾಗಿ ಹಾಡ್ತಾನೂ ಕೂಡ. ಪಿಯಾನೋ ಬಾರಿಸ್ತಾನೆ, ಅದಲ್ಲದೆ ಹಾರ್ಮೋನಿಯಂ ಬಾರಿಸ್ತಾನೆ. ಅದು ಹಾಡೋ ಜೊತೆಗೆ ಜೊತೆಗೆ ಅದ್ರ ಮೂಲಕ ಇದನ್ನು ಮಾಡ್ತಾನೆ. So we are very excited and very glad to Sampreeth, and ಓದೋದ್ರಲ್ಲಿ ಅವನು ತುಂಬ ಫಾಸ್ಟ್ ಇದ್ದಾನೆ.
ಸಂಪ್ರೀತ್ನ ಈಗ ಗಿನ್ನಿಸ್ ಬುಕ್ ರೆಕಾರ್ಡ್ ಆಗಿದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅವನು ಎಲ್ಲದರಲ್ಲೂ ಅಂದರೆ ಎಲ್ಲದರಲ್ಲೂ ಡೈಲಿ ಅಂದರೆ ಪ್ರಾಕ್ಟೀಸ್ ಮಾಡ್ಕೊಳ್ತಾನೆ. ಹಾಡಿರ್ಬೋದು, ಪಿಯಾನೋ, ಹಾರ್ಮೋನಿಯಂ ಎಲ್ಲನೂ ಅವನೇ ಪ್ರಾಕ್ಟೀಸ್ ಮಾಡ್ಕೊಳ್ತಾನೆ. ಹಾಗೆ ಬಾಟ್ಲನ್ನು ಡೈಲಿ ಒಂದೊಂದು ನಿಮಿಷದ ಡೈಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದ. 2.5 ವರ್ಷದಿಂದನೂ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದಾನೆ. ಈಗ ನಮಗೆ ಅದು ಗಿನ್ನಿಸ್ ಬುಕ್ ರೆಕಾರ್ಡ್ ಸಂಗೀತ ಇರ್ಬೋದು, ಪಿಯಾನೋ ಅದನ್ನೆಲ್ಲ ಮಾಡ್ಕೊಳ್ತಾನೆ. ಅದ್ರ ಜೊತೆಗೆ ಬಾಟ್ಲನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು, ಮತ್ತಂದರೆ ಆ್ಯಕ್ಟಿವಿಟೀಸ್, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಕೊಳ್ತಾನೆ ಅವನು.
ಶರಣು ನಿನಗೆ ಶರಣು.
ವಿನಾಯಕ, ಶರಣು ನಿನಗೆ, ಶರಣು ವಿನಾಯಕ. ವಿನಾಯಕ ವಿಘ್ನದಾಯಕ ದೇವ, ಶರಣು ನಿನಗೆ, ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕ ವಾಹನ, ಪಾಶಾಂಕುಶಧರ ಮೂಷಿಕ ವಾಹನ, ಸರ್ವಾಲಂಕೃತ ನೀನೆ ಗಜಾನನ, ಶರಣು ನಿನಗೆ, ಶರಣು ವಿನಾಯಕ. ಆದಿ ಪೂಜಿತ ನೀನು, ವೇದ ವಂದಿತ ನೀನು, ಆದಿ ಪೂಜಿತ ನೀನು, ವೇದ ವಂದಿತ ನೀನು, ಮೋದಕ ಪ್ರಿಯ ನೀನು ಗಣದೇವ, ಶರಣು ನಿನಗೆ, ಶರಣು ವಿನಾಯಕ. ಸುತನಿಗೆ ಗಲಿಕೆ ಸಲ್ಲಿಸುವೆ, ಗಿರಿಜಾಸುತನಿಗೆ ಗಲಿಕೆ ಸಲ್ಲಿಸುವೆ, ಪರಿಹರಿಸು ವಿಘ್ನವ ಗಣದೇವ, ಶರಣು ನಿನಗೆ, ಶರಣು ವಿನಾಯಕ. ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ಷಿಸು ಕಾಪಾಡು ಗಣದೇವ, ಶರಣು ನಿನಗೆ, ಶರಣು ವಿನಾಯಕ. ನಿನಗೆ ಶರಣು ನಿನಗೆ, ಶರಣು ನಿನಗೆ, ಶರಣು ವಿನಾಯಕ.
Good, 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 good. Sir, ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ನಮ್ಮ ಡಿಸ್ಟಿಕಲ್ಲಿ ತುಂಬ ಜನರದ್ದು ಆಗಿದೆ ನನಗೆ ತಿಳಿದಿರೋ ಪ್ರಕಾರ. ಈಗ ಗಿನ್ನಿಸ್ ರೆಕಾರ್ಡ್ ಏನಾಗಿದೆಯಲ್ಲ, ಅದು ಸಂಪ್ರೀತ್ದೇ ಫಸ್ಟು.
ಹೌದು ಹೌದು, ನಾನು ಗೊತ್ತಿರೋ ಮಟ್ಟಿಗೆ ಇದು ಬಿಟ್ಟರೆ ಉತ್ತರ ಕನ್ನಡದಲ್ಲಿ ಯಾರ್ದೂ ಇಲ್ಲ. ಇದು ಫಸ್ಟ್ ಟೈಮ್ ಆಗಿರೋದು. ಅದಲ್ಲದೆ ಇದು ಬಿಟ್ಟು ಉಡುಪಿದಲ್ಲಾಗಿದೆ ಒಬ್ರದ್ದು. ಅದು ಬಿಟ್ಟರೆ ಮ್ಯಾಂಗ್ಳೂರಲ್ಲಿ ಆಗಿದೆ, ಸ್ಕೇಟ್ಸಲ್ಲಿ ಮಾಡಿದ್ದಾರೆ ಬೇರೆ ಡಿವಿಷನ್. ಇದು ಬಂದ್ಬಿಟ್ಟು ಅವ್ನು ರೆಕಾರ್ಡ್ ಬ್ರೇಕ್ ಮಾಡಿರೋದು, ಗಿನ್ನಿಸ್ ರೆಕಾರ್ಡ್ ಇದೆಯಲ್ಲ, ಇದು ಬಂದ್ಬಿಟ್ಟು 17 ಇಯರ್ಸ್ ಒಬ್ಬ ಹುಡುಗ ಮಾಡಿರೋದು. ಇವನು ಜಸ್ಟ್ 7 ಇಯರ್ಸ್ ರೆಕಾರ್ಡ್.
ಬ್ರೇಕ್ ಸರ್ ಇದು?
ಹಾಂ, ಇದು ರೆಕಾರ್ಡ್ ಬ್ರೇಕ್ ಮಾಡಿರೋದು ಅವ್ರದ್ದು. ಇದು ಇದಕ್ಕಿಂತ ಮೊದಲೇ ಇಂಡಿಯಾದವನೇ, ಅವ್ನು ಬಂದ್ಬಿಟ್ಟು 36 ಮಾಡಿದ್ದ, 37, 37 ಮಾಡಿದ್ದ.
ಇದು
50 ಫ್ಲಿಪ್ಸ್ ಮಾಡಿದ್ದಾನೆ ಸಂಪ್ರೀತ್.
Ready sir.
Done.
ನನ್ನ ಹೆಸರು ಸಂಪ್ರೀತ್. ನಾನು ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಂದು India Book Record, International Book Record, Guinness World Record, flips of a plastic bottle in 1 minute. Jnanpith ಪ್ರಶಸ್ತಿ ಪುರಸ್ಕೃತರು: ಕುವೆಂಪು, Da Ra Bendre, Girish Karnad, V K. Gokak, U R Ananthamurthy, Chandrashekhar, Shivaram Karanth. ಭಾರತದ ರಾಷ್ಟ್ರಪತಿಗಳು: Doctor Babu Rajendra Prasad, S Radhakrishnan, Zakir Hussain, V V Giri, Mohammad Hidayatullah, Phakna Mama, B J Jatti, M Sanjeev Reddy, R Venkatarama, Sankesh Sharma, K Narayana, Doctor APJ Abdul Kalam, Pratibha Devi Patil, Pranab Mukherjee, Ramnath Kovind, Draupadi Murmu. ಭಾರತದ ಪ್ರಧಾನಮಂತ್ರಿಗಳು: ಜವಾಹರ್ಲಾಲ್ ನೆಹರು, ಗುಲ್ಜಾರ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ರಾಜೀವ್ ಗಾಂಧಿ, VP Singh, Chandrashekhar, PV Narasimha Rao, Vajpayee, H C Deve Gowda, I K Gujral, Manmohan Singh, Narendra Modi. Kannada ಜಿಲ್ಲೆಯ 11 ತಾಲೂಕುಗಳು: ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ, ಹಳಿಯಾಳ, ಜೋಯಿಡಾ, ಭಟ್ಕಳ, ಕುಮಟಾ, ಕಾರವಾರ, ಅಂಕೋಲ. ಭಾರತದ ರಾಜ್ಯ ಮತ್ತು ರಾಜಧಾನಿಗಳು: ಆಂಧ್ರ ಪ್ರದೇಶ್ ಅಮರಾವತಿ, ಅರುಣಾಚಲ್ ಪ್ರದೇಶ್ ಇಟಾನಗರ್, ಅಸ್ಸಾಂ ದಿಸ್ಪುರ್, ಬಿಹಾರ್ ಪಾಟ್ನಾ, ಛತ್ತೀಸ್ಗಢ ರಾಯ್ಪುರ್, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ್, ಹರಿಯಾಣ ಚಂಡೀಗಢ, ಹಿಮಾಚಲ ಪ್ರದೇಶ್ ಶಿಮ್ಲಾ, ಜಾರ್ಖಂಡ್ ರಾಂಚಿ, ಕರ್ನಾಟಕ ಬೆಂಗಳೂರು, ಕೇರಳ ತಿರುವನಂತಪುರ, ಮಧ್ಯಪ್ರದೇಶ್ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್, ಮಿಜೋರಾಂ ಐಜ್ವಾಲ್, ನಾಗಾಲ್ಯಾಂಡ್ ಕೊಹಿಮಾ, ಒಡಿಶಾ ಭುವನೇಶ್ವರ್, ಪಂಜಾಬ್ ಚಂಡೀಗಢ, ರಾಜಸ್ಥಾನ್ ಜೈಪುರ್, ಸಿಕ್ಕಿಂ ಗ್ಯಾಂಗ್ಟಾಕ್, ತಮಿಳುನಾಡು ಚೆನ್ನೈ, ತ್ರಿಪುರಾ ಅಗರ್ತಲಾ, ಉತ್ತರಾಖಂಡ ಡೆಹ್ರಾಡೂನ್, ಉತ್ತರ ಪ್ರದೇಶ್ ಲಕ್ನೋ, ಪಶ್ಚಿಮ ಬಂಗಾಳ ಕೋಲ್ಕತ್ತಾ, ತೆಲಂಗಾಣ ಹೈದರಾಬಾದ್, ಜಮ್ಮು ಕಾಶ್ಮೀರ್ ಶ್ರೀನಗರ.